ಯಾವ ಸಾಕು ಬಿಡು, ನಾ ಟಿವಿ ನೋಡ್ತೀನಿ ಹೋಗಿ. ನನಗೆ ಯಾಕೆ ಗಂಟೆ ಬಿದ್ದೇವ ನೀನು?
ಆ ಯಾಕೆ ಗಂಟು ಬಿದ್ದೆ? ನೋಡವು ತಲೆಯಾಗ ಏನು ಅಂದ್ರಾಗ್ರ ಲೆಕ್ಕವ ಎಲ್ಲಿ ಹಾಕೊಂಡ್ ಬಂದಿಯೋ ಏನೋ ಸುಡುಗಾಡ್ ಶುಂಠಿ ಬೇರ ಬಳಕೊಂಡು ಹೋಲಿ ಯಾಕುರ್ ತಲೆಗೆ ತಲೆ ಹೆಚ್ಚು ಕೂತಿದಿ ಸಾಲ್ಯಾಗ ಹಾಕೊಂಡ್ ಬಂದಿದಿ. ಯಾಕುರ್ ನನ್ನ ತಲೆ ತಲೆ ಕೂಡಿಸಿ ಕಿಸಿದ್ರೆ ಏನದ ಒಂದ್ ಸಣ್ಣ ತಲೆ ಏನದು ಉಪ್ಪರ್ ಇರ್ತದ, ಇಟ್ಟು ಕಿಸಿದ್ರೆ ಏನದ ತಲೆಯಾಗ ಏನೇವೋ ತಲೆ ಬೋಳ್ಸ್ಕೊಳ್ಳಿ ಅನ್ನಂಗ ಹಾಕ ನನ್ನ ತಲೆ ಆ ಪರಿ ಉಪ್ಪರ್ ಇರ್ತದ. ನಿಮ್ಗೇನೂ ಆಗೋದಿಲ್ಲ ತಲೆಗೆ? ಅಟ್ ಏನದ ತಲೆಯಾಗ ಕಡಿದಿಲ್ಲ ಅವು ನಿಮ್ಗ?
ಹ್ಮ್ ನನ್ ತಲೆ ಕಡೆಗಿಲ್ಲ, ಬಿಟ್ಟು ಬಿಡು.
ಹ್ಞೂ ನೀನು ಕಡಿಯಂಗಿಲ್ಲವ, ನಮ್ಮ ಕಡಿತಾವ. ನಿನ್ ತಲೆನೂ ಕೂಡಿ ಕಿಸಿದ್ರೆ ಏನದ ನಮ್ಮ ತಲೆ ಕೂಡಿ ಒಂದ್ ಸಾಲ ತಲೆ ಅನ್ನೋದು ಉಪ್ಪಾದ ರೆಟ್ಟಿ ಕಿಸಿದ್ರ ತಲೆ ಪರ್ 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 ಹರ್ಕೊಳಂಗಕ್ಕ ಜನ್ಮಕ್ಕ. ಏನ್ ಮಾಡ್ಬೇಕು? ನಿನ್ ತಲೆನ ಸ್ವಚ್ಛ ಮಾಡಿದ್ನ ಮತ್ತೆ ನನ್ನ ತಲೆ ನಿನ್ ತಲೆ ಕುಡುದು, ನಿನ್ ತಲೆ ಮತ್ತೆ ನನ್ನ ತಲೆ ಕುಡುದು, ಇದೇ ಹಾಕದೇನು ಹಣೆ ಬಾರ. ಈಗ ನಾನು ಏನದ ಆ ವೈನಿಯರ ಕೈಲಿ ನೋಡ್ಸ್ಕೊತೀನಿ ಒಂದಿಟ್ಟು ಈ ಸದ ನಿನಗೆ ನಾನು ನೋಡ್ತೀನಿ, ಸುಮ್ ಕುಂದ್ರ ಅಂಕ ನಾನು ನೋಡ್ತಾನ. ಅಂದೆ ಎದ್ದು ಹೊಕ್ಕಿನ ಗೊತ್ತಿ ನಿನಗೆ ಡುಬ್ದಾಗ.
ಯಾವ ಎಷ್ಟೊತ್ತಿಂದ ನೋಡ್ತೀಯಲ್ಲ, ಮತ್ತೆ ಒಂದ್ ತಾಸು ಆಯ್ತು, ನನಗೆ ಬಿಟ್ಬಿಡಿ ಅವ, ನನಗೆ ವಾಟೆ ಹತ್ತದ, ನಾ ಹೋಗಿ ಊಟ ಮಾಡ್ತೀನಿ.
ಹೇಳೋದು ಕೇಳಿಕ ಗುದ್ದುತ್ತೀನಿ ಮತ್ತೆ ನಿನಗೆ ಹೇಳ್ತೀನಿ ನೋಡ ಈಗ. ಅಯ್ಯಯ್ಯ ಯಾಕ ಅದಕ್ಕೆ ಹಂಗೆ ಮಾಡಕತ್ತಿದ್ದಿ? ಬಿಡು, ಒಳ್ಳೆ ಬಿಡು, ಇಟ್ಟ ತಿಂತ ನೋಡಿ ಅಲ್ಲ ಮತ್ತೆ ಯಾಕೆ ಅಂತ ಪರಿ ಅದಕ್ಕೆ ಜೀತಿಲಾಗತ್ತಿ? ಬಿಡ ಕಡೆ ಯಾಕೆ ಇರ್ಲಕ್ಕ ಯವ್ವ? ಏನ್ ಬಿಡಿ ಅತ್ತಿವ ತೆಲ್ ತುಂಬ ಏನ್ ಹಾಕೊಂಡ್ ಕೂತಾಳ, ತಿಂದು ಕೂಡ ಮೈ ಹತ್ತಂಗಿಲ್ಲ. ಏನ್ ಬಿಡ್ಬೇಕು ಈಕಿಗೆ? ಸ್ವಚ್ಛ ಮಾಡಿಸ್ಕೊಂಡ್ರೆ ಆಗಲ್ಲ. ಈಗ ಸಾಲಿಲ್ಲ ಏನಿಲ್ಲ, ಮನೆ ಕೂತಿ ನೋಡ್ತಾರ. ಆಲೆ ಕುಂದ್ರ ಬದ್ಲಿ ಇಲ್ಲೇ ಕೂತ್ರೆ ಏನದ ಸುಟ್ಟು ಸ್ವಚ್ಛ ಮಾಡ್ತೀನಿ ಇಲ್ಲ ತಿಳಿಯಲ್ಲ. ತಿಂದು ಕುಳೋರ ಮೈ ಹತ್ತಾವ ಇರ್ಲಿಕ್ಕಂದ್ರ.
ಆಯಿ ನೀ ಯಾರ ಹೇಳ ಆಯಿ.
ಅಯ್ಯ ಬಿಡವ, ಇಟ ತಿಂತ ನೋಡಿದಿಲ್ಲ ಮತ್ತೆ ನೋಡ್ತಿ, ಮತ್ತೆ ನಾ ಇಟ್ಟು ನೋಡಕತ್ತಿ ಬಿಡು. ದಿನ ಇಟ್ಟು ನೋಡ್ಬೇಕು. ಒಮ್ಮೆ ಏನದ ಹಿಡ್ಕೊಂಡ್ ಕೂತ್ರೆ ಹೆಂಗ? ಅವು ಸಣ್ಣದವ ಹೆಡ್ಕ ಪಿಡ್ಕ ನೂಸ್ತದ ಮಾಡ್ತೈತಿ. ಆಟ ಆಡೋ ಹುಡುಗರ್ನ ಹಿಡ್ಕೊಂಡ್ ಕೂತ್ರ ಎಟ ತಿಂತನ ಕುಂತಾವು. ಯಾಕಿಲ್ಲ ಬಿಡ ಕಡೆ. ಏ ವ ಹೋಬಾ ನಮ್ಮ ಮಗಳ ಹೋಬ, ನೀವು ಹೋಗು ಟಿವಿ ನೋಡು. ಏ ಏ, ಎಲ್ಲಿ ಹೋತಿ? ನಿಂದಿರ್ತಾ ಇಲ್ಲ. ಅಯ್ಯ ಬಿಡವ, ಯಾಕೆ ಜೀತಿರ್ಬೇಕು ಹೋಗಿ ಸುಮ್ಮನೆ ಕಾಲೆ ಪಿಲೆ. ಯಾವ ನೀ ಆಟ ಅಂದ್ರೆ ತಡ ನೋಡ್ಸ್ಕೊಳ್ಳೋದು ಎದ್ಕೊಂಡು ಹೋದ್ ನೋಡಕಿ ಹೋಗಲಕ್ ಬಿಡ. ಅನ್ನಂಗ ಏನು ತಿತ್ತಿಯವ ಮಾಡಿಸ್ಲಿ ಯಾರ ಕಡೆಗ? ಹ್ಞೂ ಯವ್ವ, ನಾನೇ ಹೇಳ್ಬೇಕಂದ್ರೆ ನೀನೇ ಕೇಳ್ದೆ ಪಾಡಾಯ್ತು. ಅಯ್ಯಯ್ಯ ಕೇಳಬಾರ್ದನ ಮತ್ತೆ ಗಪ್ಪ ಕೂತಿದ್ದೆ ನಾ ಕೇಳ್ತಾನ ಕೇಳ ಹೇಳ್ಬಾರ್ದತ್ತೆ ಸುಮ್ ಕೂತಿದ್ದೆ ಏನ್ ಕತಿ? ಹಂಗಲ್ಲವ, ಮತ್ತೆ ಕೇಳಿದ್ರೆ ಅವ್ರು ಏನು ಮಾಡಿಕೊಡ್ತಾರಿಲ್ಲ, ಮತ್ತೆ ಅದಕ್ಕೊಂದ ಮೇಲೆ ಜಗಳ ಮಾಡ್ದಕ್ಕ ತೇಸಿ ನಾ ಕೇಳದೆ ಮತ್ತೆ ಸುಮ್ ಕೂತಿದ್ದೆವ ಯವ್ವ. ಏ ಜಗಳ ಯಾಕೆ ಮಾಡ್ತಾರ? ಜಗಳ ಮಾಡ್ಲಕ್ಕೇನ ಅವ್ರ ಅಪ್ಪನ ಮನೆ ತಂದು ಕೊಡ್ತಾರನ? ಏನ ಅವ್ರ ಅಪ್ಪನ ಮನೆ ತಂದು ಹಾಕ್ತಾರ? ನೋಡಿದಿಲ್ಲ ಅವ್ರನ್ನ? ಯವ್ವ ಇನ್ನ ಅಲ್ಲಿದೇನೋ ತಂದು ಹಾಕಿ ಮಾಡಿಕೊಡಂಗಿತ್ತ ಇನ್ನ ದೂರ ಇತ್ತೇವ ನೀ ಸಸ್ತೆ ಇರೋದು. ಅಯ್ಯ ಅವ್ ಕುಡ್ದು ಬಿಡಿಯವ, ಅವ್ ಕುಡ್ದು ಏನು ಮಾಡೋದಿನ್ನ, ಅವ್ ಕುಡ್ದಿದ್ದೆ ನಿನಗೆ ಏನು ತಿನ್ನಂಗಾಗ್ಯದ ಹೇಳು, ಅದ್ರ ಮಾಡಿಸ್ತೀನಿ ಅತ್ನ. ಬ್ಯಾಳೆ ಹಾಕಿ ಹೋಳ್ಗೆ ಮಾಡತ್ತೆ ಹೇಳೇನು ಮತ್ತೆ? ಹೋಳ್ಗೆ ಹ್ಞೂ ಅಲ್ಲಿ ನಾ ಮಾಡಿರ್ತೀನಿ ಬೇ, ಏನೋ ಗೊತ್ತಿಲ್ಲವ ನನಗರ. ನನ್ನ ಕೈಯನ್ನು ಮಾಡಿ ತಿಂದು ತಿಂದು ತಿಂತು ಒಂಥರ ಬ್ಯಾಸರಾಗಿ ಊಟನೇ ಮಾರಿ ಹೊಡ್ದಂಗೆ ಆಗ್ಯದವ ಯವ್ವ. ಅದಕ್ಕೆ ಏನು ಮಾಡ್ಸತ್ತಿ ಅವ್ನು ಮಾಡಿಸ್ತೀನಿ ಹೇಳು. ಹೋಳಿಗೆ ಅಂದಿಲ್ವ, ಹೋಳಿಗೆನೇ ಮಾಡಿಸ್ಬಿಡು. ಹೋಳಿಗೆ ಮಾಡಿಸ್ಲಾ? ಹಂಗ ತಡಿ ಹೇಳ್ತೀನಿ ಅವ್ರಿಗೆ. ಯವ್ವ ಹೋಳಿಗೆ ಅಂದ್ರೆ ಹೂಡ್ದೊಳಗೆ ಅಲ್ಲವ, ಇದು ಕೊಬ್ಬರಿ ಹೋಳಿಗೆ ಮಾಡ್ಸ ಯವ್ವ. ಕೊಬ್ಬರಿ ಹೋಳಿಗೆ ತಿಂದು ಭಾಳ ದಿನ ಆಯ್ತು. ಮತ್ತು ಕೊಬ್ಬರಿ ಹೋಳಿಗೆ ಜೊತೆ ತುಪ್ಪ ಅದ ಯಾವ ಮನ್ಯಾಗ? ತುಪ್ಪ ಐತವ, ಮೊನ್ನೆ ಒಂದು ಕಿಲೋ ತಂದಿಟ್ಟಿನಿ ಇದ್ರ ಹಬ್ಬದಾಗ ನಾಗರ ಪಂಚಮಿಯಾಗ. ದೇವ್ರಿಗೆ ಹಂಗ ಹಿಂಗೆ ಇದು ಮಾಡಿ ಮತ್ತೆ ಇದಕ್ಕೆ ಹಬ್ಬಕ್ಕೆ ಏನಾರ ಹೋಳಿಗೆ ಮಾಡ್ತಾರಲ್ಲ, ಹಿಂಗೆ ಆಯ್ಕೆ ಉಣ್ತಾರತ್ತೆ ತೊಗೊಂಬಂದಿಟ್ಟಿನಿ. ಐತಿ ಇದ್ದಿರ್ಬೇಕೇನ ಒಂದು ಅರ್ಧ ಕಿಲೋ ಸನಿಯಕ್ಕೆ ಇದ್ದಿರ್ಬೇಕೇನ. ಹಂಗಾಗಿ ಕೊಬ್ಬರಿ ಹೋಳಿಗೆ ಮಾಡಿಸ್ಬಿಡ್ಬೆ ಉಣ್ತೀನಿ.
ಹೌದಾ, ಆಯ್ತು ಮಾಡಿಸ್ತೀನಿ. ಮತ್ತೆ ನಿನ್ ಗಂಡ ಒಂದು ಮಾತು ಕೇಳ್ಬೇಕವ, ಏನು ತಿತ್ತಾನ ಏನು ಬಿಡ್ತಾನ ತೇಕಿಸಿದ್ರ. ಅಯ್ಯ ಅವನೇನು ಕೇಳ್ತಿ ಬಿಡ್ಬೆ, ನಾ ಉಣ್ತೀನಲ್ಲ ಅದನ್ನೇ ಉಣ್ತಾನ ತಗೋ. ಅವನು ಅವನಿಗೊಂದಿಲ್ಲ ಬೇರೆ ಮಾಡಿಸ್ ಮತ್ತೆ. ಅಯ್ಯ ಹಂಗಂದ್ರೆ ಹೆಂಗವ, ಅಯ್ಯ ಬಂದನ ಮನೆಗೆ ಮತ್ತೆ ಅವನಿಗೆ ಏನು ಇಷ್ಟ ಏನಿಲ್ಲ ಅಂತ ಹೇಳಿ ಕೇಳಿ ಮಾಡಿ ಕಿಸಿ ಹಾಕ್ಬೇಕಲ್ವ. ಹಂಗಂದ್ರೆ ಹೆಂಗ ಕೇಳು ಒಂದು ಮಾತ, ಏನ್ರ ಉಣ್ತಿದ್ರಂದ್ರೆ ಹೇಳು, ಅದನ್ನ ಇದನ್ನು ಕೂಡೆ ಮಾಡಿಸ್ಬಿಡ್ತೀನಿ, ನಡಿತೈತಿ. ಅಯ್ಯೋ ಅಯ್ಯೋ ಅವನಿಗೆ ಏನು ಬೇಕು ಏನು ಬೇಡ ಅಂತ ಕೇಳಿ ಮಾಡ್ಲಕ್ಕ ಅವೇ ದೊಡ್ಡ ಕಂಡಾಪಟ್ಟಿ ರಾಜವಂಶದ ಅಂತಂದವು ಬಿಡ ಕಡೆ ಇದ್ದಂತ ತೆತ್ತನ. ಅವನೇನು ಕೇಳ್ತಿದಿ? ಕಂಡಾಪಟ್ಟಿ ತಮ್ಮ ಮನ್ಯಾಗ ಏನದ ಖಾರ ನೀರ ಬಿಟ್ಟು ಮತ್ತೊಂದು ಏನು ತಿನ್ನಂಗಿಲ್ಲ, ಅವನೇನು ಕೇಳ್ತೆ? ಅವ್ನು ಏನ್ರ ಅಂದ್ರೆ ನೋಡಿದಿರ ಏನ್ರ ಅಂತಂದ್ರೆ ಚಟ್ಟನೆ ಬೀಳ್ತೀನಿ ಅವ್ನು ಬೇಸ್ನಿಗೆ. ಅಯ್ಯ ಗಂಡ ಹೆಂಡ್ತಿ ನೀವು ನೀವು ಏನ್ರ ಮಾಡ್ರವ. ಮತ್ತೆ ಈಗ ಇಲ್ಲಿ ಬಂದಾನ ಆಯ್ತು ನೋಡು, ಮಗಳು ಬೇಕಾದದ್ ಮಾಡಿ ಹಾಕ್ಸಿದ್ರು. ಮತ್ತೆ ನನಗೆ ಬೇ ನನಗೇನು ಎಂತ ಏನು ಬೇಕು ಏನು ಬೇಡ ಅಂತ ಒಂದು ಮಾತು ಕೇಳಲ್ಲ ತೇಸಿ. ಆ ಮತ್ತೆ ಹಳೆ ಅನ್ಕೋಬಾರ್ದು ಮನಸ್ಸಿನಾಗ, ಅದಕ್ಕೆ ಕೇಳಕತ್ತೀನಿ ಕೇಳಿ ಯಾಕೆ ಇಲ್ದಕ್ಕೆ ಒಂದು ಮಾತು. ನೀ ಎಷ್ಟು ಹೇಳಿದ್ರು ಬಿಡಲ್ಲ ಇವ. ಆಯ್ತು ತಗೋ, ಎಲ್ಲೇ ಹೋಗ್ಯದಲ್ಲ ಬಂದು ನಾನು ಕೇಳ್ಕಿಸಿ ಹೇಳ್ತೀನಿ ಅಂತ. ಈಗೇನದ ಕೊಬ್ಬರಿ ಹೋಳಿಗೆ ಮಾಡಿಸ್ ಹೋಗ್ನಿ. ಹ್ಞೂ ಆಯ್ತು ಹೇಳು.
ಯವಾ ಯವಾ
ಯಾಕಪ್ಪ ಬಾ ಇಲ್ಲೇ ಕೂತೀನಿ ಬಾ. ಹೋಗಿ ಬಂದೆಪ್ಪ?
ಹ್ಞೂನವ ಓ ಬಂದ.
ಯಾಕೆ ಜಲ್ದಿ ಬಂದೆಪ್ಪ?
ಹ್ಞೂನವ, ಚೀಲಗಳು ಭಾಳ ಇದ್ದಿಲ್ಲ, ಹಿಂಗಾಗಿ ಕಿಸಿದ್ರ ಕೂಲಿ ಇದು ಆ ಚೀಲ ಹೊರಗೆ ಬಂದಿದ್ರು, ಅವ್ರೀಸು ನಾಯಿಸು ಹಾಕಿ ಕಿಸಿದ್ರ ಇಳಿಸಿ ಕಿಸಿ ಬಂದೀನಿ.
ಹೌದಾ, ಬಾ ಕುಂದ್ರು ಬಾ. ಊಟ ಗೀಟ ಮಾಡ್ತೀಯ ಏನು? ಏನು ನೀರು ಕೊಡೇನು ಕುಡಿಯಕ್ಕ?
ಇಲ್ಲವ ಹೊರ ತಿಂದು ಬಂದೆ.
ಅಯ್ಯ ಅದು ಏನು ಕಾಮ್ಗಿರ್ತದೆಪ್ಪ, ಅಲ್ಲಿ ಯಾಕೆ ತಿತ್ತಿರ್ಬೇಕು ಹೊರಗೆ ಸುಮ್ಮನೆ.
ಏನು ಮಾಡ್ಯವ, ಚೀಲ ಹೊತ್ತುಗಳನ್ನೇ ಹೊಟ್ಟಿಸಿತು, ಅದಕ್ಕೆ ಉಂಡೆ.
ಹ್ಞೂ ಹಂಗಾದ್ರೆ ಯಾಕೆ ಇರ್ಲಾಗ್ತವಪ್ಪ?
ಹ್ಞೂನವ. ಯವ ಇವು ರೊಕ್ಕ ತೆಗೆದಿಡ ಒಂದಿಟ್ಟು.
ಅಯ್ಯ ಕೂಲಿ ಕೊಟ್ಟೆ ಬಿಟ್ರಪ್ಪ ಇವತ್ತೇ?
ಇಲ್ಲವ, ಮೊನ್ನೆ ಮತ್ತೊಂದು ಕಡೆ ಹೋಗಿದ್ನಲ್ಲ, ಅವ್ರು ಕೊಟ್ಟರು ರೊಕ್ಕ, ಇವ್ರು ಇನ್ನೂ ಕೊಟ್ಟಿಲ್ಲ. ಇವ್ರು ಅದ್ರದ್ದು ಇದು ಬಂದ್ಮೇಲೆ ಕೊಡೋರಲ್ಲ ಪಟ್ಟಿ, ಅಲ್ಲಿ ತನಕ ಅವ್ರು ಹೆಂಗೆ ಕೊಡ್ತಾರ? ಆ, ಈಗ ಎರ್ಸಿ ಚೀಲದ ಪಟ್ಟಿ ಬಂದ್ಮೇಲೆ ಕೊಡೋರು ಅವರು.
ಹೌದನಾ, ಬರಬ್ಬರಿ.
ಆಯ್ತು ಬರ್ಲೇ ಬೇ, ಮತ್ತೊಂದು ಕಡೆ ಫೋನ್ ಹಚ್ಚರಿ, ಹೋಗ್ಬೇಕು ಮತ್ತೆ ಅಲ್ಲಿಗೆ.
ಅಯ್ಯ ಬಂದೆ ಹಿಂಗೆ ಹೊಂಟಲ್ಲ ಹುಡ್ಗ, ಕುಂದ್ರಲ್ಲ ಒಂದಿಟ್ಟು ಮತ್ತೆ.
ಏ ಬರ್ತಿದ್ಲವ, ಇವ್ರು ರೊಕ್ಕ ಕೊಟ್ಟು ಕಿಸಿ ಹೋಗ್ಬೇಕತ್ತೇಸಿ ಬಂದೆ ನಾನು. ಮತ್ತೆ ಕಿಸದ ಕೈ ಅದ ಹಾಕಿ ಮೊಬೈಲ್ ತೊಗೊಳತಿ ಬಿದ್ದು ಅಂದ್ರೆ ಏನು ಮಾಡಲಿ? ಹಿಂಗತ್ತೆ ಹೇಳ್ಸಿದ್ರ ಅವ್ರು ಫೋನ್ ಪೇ ಮಾಡ್ತೀನಿ ಅಂದ್ರೆ ಯಾಕೆ ರೊಕ್ಕನ ಕೊಟ್ಟರು? ಹಿಂಗೆ ಹಾಕಿಸಿದ್ರ ಸುಮ್ಮನೆ ಕಳೆದು ಅಂತ ಹೇಳ್ಸಿದ್ರ ಕೊಟ್ಟು ಹೋರೈತಿ, ಇಲ್ಲೇ ಬಂದಿನಲ್ಲ ತೇಸಿ ಬಂದೆ. ಆಯ್ತು ತೆಗೆದಿಡ್ಬೇ ಹೋಲೆ.
ಹ್ಞೂ ಆಯ್ತು ಹೇಳಪ್ಪ, ಹೋಗು ಮೆಲ್ಕ ಸುಡಿ ಗಾಡಿಯಾ.
ಹಾಂ ಆಯ್ತು ಹೇಳು.
ಹ್ಞೂ ಏನೋ ದೇವ್ರ ದಯದಿಂದ ನನ್ನ ಮಗ ಒಂದು ಕೆಲಸ ಹತ್ತು ಹಿಡ್ಕೊಂಡು ಕಿಸಿದ್ರೆ ಏನದ ಒಂದು ನಾಲ್ಕು ಕಾಸು ತಂದು ನನ್ನ ಕೈಯಾಗ ಕೊಡಕತ್ತದ. ಏನಪ್ಪ ದೇವ್ರೇ, ನನ್ನ ಮಗನ ಮೇಲೆ ನಿನ್ನ ಆಶೀರ್ವಾದ ಹಿಂಗೆ ಇರ್ಲಪ್ಪ ಯಪ್ಪ. ತಂಗಿ ರೊಕ್ಕ ಏನು ಹೋಗೋರು ಬರೋರು ನೋಡ್ಲೆ ತಿಳ್ಕೊಂಡು ಕೂತಿ ಏನು? ಇಲ್ಲಿ ಬಾರ ನೀನು, ಯಾಕೆ ಕುಂದ್ರ ಬಾ. ಮತ್ತೆ ಏನೇಗ ಮುದುಕು ಬಂದಿದ್ದು ಮುದುಕೋತೀನಿ ನೋಡ್ ನಾನು. ಇದು ನಿಂಗೂ ಅದು ಕೂಲಿ ಅವು ಇದು ಇದ್ರ ದೈವ ಬರಲ್ ತೋಡು ಬಾಯ ನನಗೆ. ಬಾಡಿಗೆ ಗಾಡಿ ಬಾಡಿಗೆ ತಂದು ಕೊಟ್ಟನ ಇಟ್ಕೋಯವ, ನನಗೆ ಕಿಸೆದಾಗ ಇಟ್ಕೊಂಡಿರ್ತೀನಿ. ಮತ್ತು ಮೊಬೈಲ್ ತಗೊಳತಿ ಬಿದ್ದಿದ್ದ ತೇಸಿದ್ರೆ ತೆಗೆದಿಡತ್ತೆ ಕೊಟ್ಟನ, ಅದೇ ಹಿಡ್ಕೊಂಡು ಸಿಂಗ್ ಕೂತು ಕೂತೀನಿ, ನೀ ಬಂದಿ ನೋಡು. ಹೌದಾ, ಮತ್ತೆ ತೆಗೆದಿಟ್ಟು ಹೋಗು. ನೀ ಬಂದಿ ಈಗ ಹೋಲಿ ಐನನ್ ಸೇವೆ ಇಡ್ತೀನಿ ಹೇಳು. ಅನ್ನಂಗೆ ಹೋದ ಯಾಕೆ ನಿಮ್ ಬೀಗ್ತಿ? ಹ್ಞೂ ಆದ್ರವ, ನಿನ್ನೆ ಆದ್ರು. ಯಾಕ ಮಗ ಇಟ್ಕೊಳಕ್ಕಿಲ್ಲ ಇವ ಇನ್ನೊಂದೆರಡು ದಿನ ಯಾಕೆ ಜಲ್ದಿ ಕಳ್ಸಾಳ ಅಪ್ಪ ಹೋಗ? ಅಯ್ಯ ಜಲ್ದಿ ಕಳ್ಸಾಳಕ್ಕೇನು ಬಂದವ್ರೇನು ಎರಡು ಮೂರು ದಿನ ಆಗ್ಯದ, ಒಂದು ವಾರ ಐತೆ ಇವ. ಏನ್ ತಿಳಿತಾ ಏನಿಲ್ಲ ಯಾರಿಗೆ ಗೊತ್ತ. ಮತ್ತೆ ಬಿಟ್ಟು ಬಂದು ಭಾಳ ದಿನ ಆಗಿತ್ತು, ಮನೆ ಕಡೆ ಯಾರು ಇಲ್ರಿ ಹೊಕ್ಕೇವ್ರಿ ಅಂದ್ರು. ಮತ್ತೆ ನೋಡ್ರಿ ಇನ್ನೊಂದು ನಾಲ್ಕು ದಿನ ಇರ್ತೀರಿ ಇರ್ರಿ ಅಂದೆ ನಾನು. ಇಲ್ಲ ಹೊಕ್ಕೇವ್ರಿ ಐತೆ ಹೋದ್ರವ. ಅದೇ ಹೆಂಗ? ಹ್ಞೂ ಹೋಗ್ಬೇಕಾದ್ರೆ ಮಗಳ ತಲೆಯಾಗ ಏನೇನು ತುಂಬಿ ನೋಡು ನೀನು ಬೀಗ್ತಿದ್ದಕ್ಕಿ. ಯಾರಿಗೆ ಗೊತ್ತವ, ಯಾರಿಗೆ ಗೊತ್ತ ಮಗಳಿಗೆ ಕೆಲಸ ಮಾಡ್ಬೇಡ ತೇಸಿ ಹೇಳಿ ಹೆಚ್ಚು ಕಲ್ಸಿದ ಅಂದ್ರ ಬಾರಿ ಹಗ್ಲನ್ ಗಿತ್ತಾಳಕ್ಕಿ.
ಮಗಳಿಗೆ ಕೆಲಸ ಮಾಡ್ಬಾರ್ದು ಹಚ್ಚ ಕಲಿಸ್ಲಿಲ್ಲ ಮತ್ತೆ ತಾ ಮಾಡ್ತಾನ ಬಂದು. ಯಾರಿಗೆ ಗೊತ್ತವ ಮಗಳು ಹೇಳಕತ್ತ ಹೇಳಿ ನೆವ ಮಾಡ್ಕಿಸಿ ಮುಕ್ಕೊಂಡ್ಬಿಡು, ನಿಮ್ಮ ಮತ್ತೆ ಮಾಡಲಕತ್ತೆ ಅಂದಿಳಂದ್ರ ಮಗಳಿಗೆ. ಯಾರಿಗೆ ಗೊತ್ತವ ಇವ ನನ್ನ ಮಗನು ಆಕಿ ಹೇಳ್ದಂಗೆ ಕುಣಿತಾನ. ಈಗರೇ ಏನ್ ನನ್ನ ಮಾತು ಕೇಳವಲ್ಲವ ಈಕಿ ಈ ಕಡೆ ಕಡೆ ಅದ ಏನ್ ತನಗೆ ಹೆಂಗೆ ತಿಳಿತ ಹಂಗೆ ಮಾಡ್ತಾನ. ಮೊದಲಾದ್ರ ಯಾವ ಹಂಗೆ ಮಾಡ್ಬೇಕ ಹಿಂಗೆ ಮಾಡ್ಬೇಕ, ಅದನ್ನ ಹಿಂಗೆ ತಂದಿನಿ ಇದನ್ನ ಹಂಗೆ ತಂದಿನಿ ಅಂತ ತೋರ್ಸವ. ಈಗ ಏನ್ ಹೇಳಂಗಿಲ್ಲ ಕೇಳಂಗಿಲ್ಲ, ತನ್ನ ಮನ್ಸಿಗೆ ಹೆಂಗೆ ಬರ್ತಾ ಹಂಗೆ ಕುಣಿಯಕತ್ತಾನ. ಈಗ ಹೆಂಡತಿಗೆ ಇಟ್ಟು ಹೇಳ್ತಾನ ಮಾಡ್ತಾನ, ಏನ್ ಹೆಂಗೆ ಹೇಳ್ತಾ ಹಂಗೆ ಕೇಳ್ತಾನ. ಆಯ್ತು ಹ್ಞೂ ಹಿಂಗೆ ಮಾಡಕತ್ತಾನ ಈಗ ಬರಾಬರಿ. ಮತ್ತೆ ರವ್ ಬಂದಲ್ಲ ಯಾಕ ರವ್ನ ಕರ್ಸಿಳು ಮತ್ತೆ ಏನ್ರ ರವ್ ಇದ್ದಾಗ ತಂದು ಕೊಟ್ಟು ಗಿಟ್ಟು ಹೋಗ ನೋಡಿ ಅವ್ನು ತಲೆ ತಿಕ್ಲಕ್ಕ. ಯಾರಿಗ್ ಗೊತ್ತವ ಇವ? ಆಯ್ತಾ ನೀ ಯಾರಿಗ್ ಗೊತ್ತ ಅನ್ಕೋತಾನೆ ಕುಂದ್ರು. ಆಕಿ ಏನದ ನಿನ್ನ ಮಗನ ತಾಳಕ್ ತಕ್ಕಂಗೆ ತನಗೆ ಹೆಂಗ ಬೇಕು ಹಂಗೆ ಕುಣ್ಸ್ಕೊತ ಕುಂದಿರ್ತಾಳ, ನೀ ಅದನ್ನೇನೋ ನೋಡ್ಕೊತ ಕುಂದ್ರು.